ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ 25. ಅಂಬರೀಷನಿಗೆ ದೂರ್ವಾಸ ಮುನಿಗಳಿಂದ ಶಾಪ. ಅಂಬರೀಷನ ಅರಮನೆಯ ಹಿರಿಯರು ಸಹ ಸಂದಿಗ್ಧಕ್ಕೆ ಸಿಲುಕಿದರು. ಅವರಿಗೆ ಯಾವ ಉಪಾಯ ತೋಚಲಿಲ್ಲ. ಕೊನೆಗೆ ಅಂಬರೀಷನಿಗೆ ಹೇಳಿದರು, ರಾಜ, ನನಗೆ ಯಾವ ಸಲಹೆ ಸೂಚನೆ ತೋಚುತ್ತಿಲ್ಲ. ನಿನಗೆ ಯಾವುದೋ ಉಪಾಯ ತೋಚುವುದೋ ಆ ರೀತಿ ನಡೆದುಕೋ. ನೀನೂ ಸಹ ಜ್ಞಾನಿ, ತಿಳಿದ ವ್ಯಕ್ತಿ. ಬಹುಶಃ ಇಂತಹ ಸಂಕಟ ನಿನಗೆ ಒದಗಿ ಬಂದಿರುವುದು ನಿನ್ನ ಪೂರ್ವಜನ್ಮದ ಪಾಪ ಇರಬಹುದು. ನಿನಗೆ ಇಷ್ಟ ಬಂದರೆ ನಿನ್ನ ಇಷ್ಟ ಬಂದಂತೆ ಮಾಡಿ ನಿನ್ನನ್ನು ನೀನು ಕಾಪಾಡಿಕೋ, ರಕ್ಷಣೆ ಮಾಡಿಕೊಳ್ಳುವುದು ಸೂಕ್ತ. ಅಂಬರೀಷನ ಮನಸ್ಸಿಗೆ ಘಾಸಿಯಾಯಿತು. ಅವನು ವ್ಯಥೆಯಿಂದ ನರಳಿದನು. ಕೊನೆಗೆ ತಾನೇ ಒಂದು ತೀರ್ಮಾನಕ್ಕೆ ಬಂದನು. ಅವನು, ಹಿರಿಯರೇ, ನಾನು ಒಂದು ತೀರ್ಮಾನಕ್ಕೆ ಬಂದಿರುವೆನು. ನಾನು ಅತಿಥಿಗಳನ್ನು ಕರೆಯಿಸಿ ವ್ರತದ ಹೆಸರಿನಲ್ಲಿ ಭೋಜನ ಭುಜಿಸುವುದು ಸರಿಯಲ್ಲ ಎನ್ನುವುದು ನನ್ನ ಭಾವನೆ. ಹೀಗಾಗಿ ನಾನು ಅತಿಥಿಗೆ ಕಾಯುತ್ತೇನೆ. ನನಗೆ ಆದರೆ ದ್ವಾದಶಿ ಗಳಿಗೆಯಲ್ಲಿ ಪಾರಣೆ ಮಾಡುವುದಿಲ್ಲ. ನಾನು ಕೇವಲ ನೀರು ಕುಡಿಯುತ್ತೇನೆ. ನೀರು ಕುಡಿದರೆ ಆಹಾರ ಸೇವನೆ ಎಂದು ಪರಿಗಣಿಸಲಾಗುವುದಿಲ್ಲ. ದೂರ್ವಾಸರ ಶಾಪಕ್ಕೆ ಗುರಿಯಾಗುವುದಿಲ್ಲ. ನನ್ನ ವ್ರತಕ್ಕೂ ಭಂಗ ಆಗುವುದಿಲ್ಲ. ನಾನು ಕೇವಲ ನೀರು ಮಾತ್ರ ಕುಡಿದು ಅತಿಥಿಗೆ ಕಾಯುತ್ತೇನೆ ಎಂದನು. ಅವನು ಹೇಳಿದ ಮಾತಿನಂತೆ ನೀರು ಮಾತ್ರ ಕುಡಿದು ದ್ವಾದಶಿ ಗಳಿಗೆ ಕಳೆದು ಹೋಗುವ ಮೊದಲು ಅವನು ಹೇಳಿದ ಮಾತಿನಂತೆ ನೀರು ಮಾತ್ರ ದ್ವಾದಶಿ ಗಳಿಗೆ ಕಳೆದು ಹೋಗುವ ಮೊದಲು ಕುಡಿದನು. ಅದೇ ಸಮಯಕ್ಕೆ ದುರ್ವಾಸ ಮುನಿಗಳು ತನ್ನ ಶಿಷ್ಯ ವೃಂದದ ಜೊತೆಗೆ ಅರಮನೆಗೆ ಆಗಮಿಸಿದರು. ಭೋಜನ ಶಾಲೆಯಲ್ಲಿ ಆಹಾರ ಸೇವನೆ ಮಾಡಲು ಬ್ರಾಹ್ಮಣರು ಸನ್ನದ್ಧರಾಗುತ್ತಿದ್ದರು. ಮುನಿಗಳಿಗೆ ರಾಜ ಅಂಬರೀಷ ನೀರು ಕುಡಿದಿರುವುದು ಗಮನಕ್ಕೆ ಬಂತು. ಅವರು ಕೋಪ ರೋಷದಿಂದ ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡರು. ರಾಜ, ನೀನು ದ್ರೋಹಿ. ನನ್ನನ್ನು ಅತಿಥಿ ಎಂದು ಗೌರವಿಸಿ ಭೋಜನಕ್ಕೆ ಆಹ್ವಾನ ನೀಡಿ ನಾನು ಆಗಮಿಸುವುದಕ್ಕಿಂತ ಮೊದಲೇ ಭೋಜನ ಸೇವನೆ ಮಾಡಿರುವೆ. ನೀನು ಮಾಡಿರುವುದು ರಾಜದ್ರೋಹ ಅಲ್ಲವೇ? ನೀನು ಬ್ರಾಹ್ಮಣರಿಗೆ ಅವಮಾನ ಮಾಡಿರುವೆ. ನೀನು ಉನ್ನತ ಎಂದು ಕರೆಸಿಕೊಳ್ಳುವ ದುಷ್ಟ. ನೀನು ಸಕಲ ಶಾಸ್ತ್ರಗಳನ್ನು ಅರಿತ ವ್ಯಕ್ತಿ. ಭೋಜನಕ್ಕೆ ಆಹ್ವಾನ ನೀಡಿ ಅವರು ಬರುವುದಕ್ಕೆ ಮೊದಲೇ ನೀನು ಹಣ್ಣು, ತುಳಸಿ ದಳ ಅಥವಾ ನೀರು ಸೇವನೆ ಮಾಡಿದರೂ ಸಹ ಪಾಪ.
ನೀನು ಸಕಲ ವಿದ್ಯಾ ಪಾರಂಗತ, ನೀನು ಪಾಪಿಗಳಲ್ಲಿ ಪರಮ ಪಾಪಿ, ನೀನು ರಾಜ ಎನ್ನುವ ಅಹಂಕಾರ ನಿನ್ನನ್ನು ಆವರಿಸಿಕೊಂಡಿದೆ. ನಾನು ಎಂದರೆ ಬ್ರಾಹ್ಮಣ, ಅಂತಹ ಬ್ರಾಹ್ಮಣನಿಗೆ ಆಹ್ವಾನ ನೀಡಿ ನೀನು ಅವಮಾನ ಮಾಡಿರುವೆ. ನಿನ್ನ ಪಾಪಕ್ಕೆ ಕ್ಷಮೆ ಇಲ್ಲ. ನನಗೆ ಸಹನೆ ಮೀರುತ್ತಿದೆ. ನೀನು ರಾಜ, ದೊರೆಯಾಗಿ ಇರಲು ಅನರ್ಹ. ದೂರ್ವಾಸ ಮುನಿಗಳು ಬಾಯಿಂದ ಬಂದ ರೀತಿಯಲ್ಲಿ ರಾಜ ಅಂಬರೀಷನಿಗೆ ಬೈಗಳ ಸುರಿಮಳೆ ಸುರಿಸಿ ದೂಷಣೆ ಮಾಡಿದರು. ರಾಜ ಅಂಬರೀಷನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ದೂರ್ವಾಸ ಮುನಿಗಳ ಕಾಲುಗಳನ್ನು ಹಿಡಿದು ಕ್ಷಮೆ ಬೇಡಿದನು. ದೂರ್ವಾಸ ಮಹರ್ಷಿಗಳು ತಮ್ಮ ಕೋಪಕ್ಕೆ ಹೆಸರುವಾಸಿ. ಮುನಿಗಳನ್ನು ರಾಜ ಪರಿಪರಿಯಾಗಿ ಬೇಡಿಕೊಂಡನು. ಮಹರ್ಷಿಗಳೇ, ತಾವು ಸಕಲ ವೇದ ಪಾರಂಗತರು. ನನ್ನ ಮನಸ್ಸಿಗೆ ಮಂಕು ಕವಿದು ಇಂತಹ ಕೆಟ್ಟ ಕೆಲಸ ಮಾಡಿರುವೆನು. ನನ್ನನ್ನು ಉದಾರ ಹೃದಯದಿಂದ ಕ್ಷಮಿಸಿ. ಕೇವಲ ನನಗೆ ಒಳ್ಳೆಯದಾಗುವಂತೆ ನಾನು ನೋಡಿಕೊಂಡೆ. ನೀವು ಬ್ರಾಹ್ಮಣ ಕುಲ ಸಂಜಾತ, ಎಲ್ಲ ಸಂಗತಿಗಳನ್ನು ಅರಿತು ನಡೆದುಕೊಳ್ಳುವ ಜ್ಞಾನಿ. ನನ್ನ ಬಗ್ಗೆ ಕರುಣೆ ತೋರಿ. ನೀವು ಮಹಾನ್ ತಪಸ್ವಿಗಳು, ಮಹಾನ್ ಯೋಗಿಗಳು, ಕರುಣೆ ಉಳ್ಳ ತಪಸ್ವಿಗಳು. ನನ್ನನ್ನು ಉದ್ಧರಿಸಿ. ನಾನು ಮಾಡಿದ ತಪ್ಪಿಗೆ ಕ್ಷಮೆ ನೀಡಿ. ಯಾವುದೇ ಶಾಪ ನೀಡಿ ನೋಯಿಸಬೇಡಿ. ಆದರೆ ದುರ್ವಾಸ ಮುನಿಗಳಿಗೆ ಅಪಾರ ಕೋಪ. ಅವರ ಮೂಗಿನ ತುದಿಯಲ್ಲಿ ಕೋಪ ಇಟ್ಟುಕೊಂಡಿರುವ ಮುಂಗೋಪಿ. ರಾಜ ಅಂಬರೀಷನಿಗೆ ತಮ್ಮ ಎಡಗಾಲಿನಿಂದ ಜೋರಾಗಿ ಜಾಡಿಸಿ ಒದ್ದರು. ಅಂಬರೀಷ, ನೀನು ಪರಮ ಪಾಪಿ. ನಿನಗೆ ನಾನು ಶಾಪ ನೀಡುವುದು ಖಚಿತ. ನಿನಗೆ 10 ಜನ್ಮಗಳನ್ನು ತಾಳುವೆ. ರಾಜನಿಗೆ ಅಪಾರ ಸಂಕಟವಾಯಿತು. ದುರ್ವಾಸ ಮುನಿಗಳ ರೌದ್ರಾವತಾರ ನೋಡಿ ರಾಜನು ಕಂಗಾಲಾದನು. ಮೊದಲ 5 ಜನ್ಮಗಳು ಮಾನವನಾಗಿ ಜನಿಸಿ ಕೂರ್ಮ, ವರಾಹ, ಸಿಂಹ, ಮತ್ಸ್ಯ, ವಾಮನ ಮುಖದ ಜನ್ಮ. 6ನೆಯ ಜನ್ಮದಲ್ಲಿ ಕೆಟ್ಟ ವ್ಯಕ್ತಿಯಾಗಿ ಜನ್ಮ ತಾಳು. 7ನೇ ಜನ್ಮದಲ್ಲಿ ತಂದೆ ಮಾತಿನ ಪರಿಪಾಲಕನಾಗಿ ಇರಬೇಕು. 8ನೆಯ ಜನ್ಮದಲ್ಲಿ ಸಿಂಹಾಸನ ಇಲ್ಲದ ದೊರೆ. 9ನೇ ಜನ್ಮದಲ್ಲಿ ಸಕಲರಿಂದ ಗೌರವಿಸಲ್ಪಡುವನು. ಕೊನೆಯ ಜನ್ಮದಲ್ಲಿ ಹಿಂಸೆಯನ್ನು ಮಾಡುವ ಕಾಡುವ ಬ್ರಾಹ್ಮಣನಾಗಿ ಜನ್ಮ ತಾಳು ಎಂದು ದುರ್ವಾಸ ಮುನಿ ಶಾಪ ನೀಡಿದರು. ಆಗಲೂ ದುರ್ವಾಸ ಮುನಿಗಳ ಕೋಪ ತಣ್ಣಗಾಗಲಿಲ್ಲ. ಆದರೆ ಶ್ರೀಹರಿ ಭಕ್ತನಾದ ಅಂಬರೀಷ ಮನಸ್ಸಿನಲ್ಲಿ ಶ್ರೀ ವಿಷ್ಣುವನ್ನು ನೆನೆದು ಧ್ಯಾನ ಮಾಡಿದರು. ವಿಷ್ಣು ಬೇಡಿದ ಭಕ್ತರ ಪಾಲಿಗೆ ವರ. ಭಗವಂತ ಅಂಬರೀಷನ ಹೃದಯದಲ್ಲಿ ನೆಲೆಸಿ ತನ್ನ ಭಕ್ತನ ಬಾಯಿಂದ ವಚನ ನೀಡಿಸಿದನು. ಮುನಿಗಳೇ, ನೀವು ನೀಡಿದ ಶಾಪವನ್ನು ನಾನು ಮನಃಪೂರ್ವಕವಾಗಿ ಅನುಭವಿಸುತ್ತೇನೆ. ರಾಜನ ಮಾತುಗಳನ್ನು ಕೇಳಿದರೂ ಮುನಿಗಳ ಕೋಪ ತಣ್ಣಗಾಗಲಿಲ್ಲ. ಅವರು ಕೋಪದಿಂದ ಕುದಿಯುತ್ತಿದ್ದರು. ರಾಜನ ಮುಖವನ್ನು ನುಂಗಿ ಹಾಕುವಂತೆ ನೋಡಿದರು.
ಮಹಾವಿಷ್ಣುವಿಗೆ ದುರ್ವಾಸನ ಮೇಲೆ ಅಪಾರ ಕೋಪ. ತನ್ನ ಪರಮ ಭಕ್ತ ಅಂಬರೀಷನಿಗೆ ಶಾಪ ನೀಡಿದ್ದರಿಂದ ಭಗವಂತನಿಗೆ ಅಸಾಧ್ಯ ಕೋಪ ಬಂದಿತು. ದುರ್ವಾಸ ಮುನಿಯನ್ನು ಸಂಹಾರ ಮಾಡಲು ತನ್ನ ಕೈಯಲ್ಲಿದ್ದ ವಿಷ್ಣು ಚಕ್ರವನ್ನು ಬೀಸಿದನು. ದುರ್ವಾಸ ಕಡೆಗೆ ಚಕ್ರ ಅತ್ಯಂತ ವೇಗದಿಂದ ಅಟ್ಟಿಸಿಕೊಂಡು ಬಂತು. ದುರ್ವಾಸ ಮುನಿಗಳು ತನ್ನ ಜೀವ ರಕ್ಷಣೆ ಮಾಡಿಕೊಳ್ಳಲು ಮೂರು ಲೋಕ ಅಲೆದಾಡಿದರು, ದಿಕ್ಕಾಪಾಲಾಗಿ ಓಡಿದರು. ಬ್ರಹ್ಮ, ರುದ್ರ, ಇಂದ್ರನ ಬಳಿಗೆ ಹೋಗಿ ಬೇಡಿದರು. ಯಾರಿಗೂ ವಿಷ್ಣು ಚಕ್ರದಿಂದ ದುರ್ವಾಸರಿಗೆ ರಕ್ಷಣೆ ನೀಡಲು ಆಗಲಿಲ್ಲ. ಆಗ ದುರ್ವಾಸನು ತನ್ನನ್ನು ಯಾರೂ ರಕ್ಷಿಸಲು ಆಗುವುದಿಲ್ಲ, ತಾನು ಶ್ರೀ ವಿಷ್ಣುವಿನ ಬಳಿಗೆ ಹೋಗಿ ಪಾದಗಳನ್ನು ಹಿಡಿದು ಕಾಪಾಡು ಸಂರಕ್ಷಕ ಎಂದು ನಮಿಸಿ ಕ್ಷಮೆ ಕೇಳಬೇಕು ಎಂದು ಭಾವಿಸಿದರು ಎಂಬಲ್ಲಿಗೆ 25ನೇ ಅಧ್ಯಾಯ ಮುಗಿಯಿತು.